ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಕೆ ಸಂಗಮೇಶ್ ರವರಿಗೆ ಸರ್ಕಾರಿ ನೌಕರರು ಏಳನೇ ವೇತನವನ್ನು ಜಾರಿ ಮಾಡಿಸುವಂತೆ ಮನವಿ ಮಾಡಿಕೊಂಡರು. ಅದರಂತೆ ಶಾಸಕರಾದ ಬಿಕೆ ಸಂಗಮೇಶ್ ಅವರು ಅವರಿಗೆ ಜಾರಿ ಮಾಡಿಸುವಂತೆ ಆಶ್ವಾಸನೆ ನೀಡಿದರು. ಹಾಗೆ ಶಾಸಕರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದಂಥ ಡಿಕೆ ಶಿವಕುಮಾರ್ ಅವರಿಗೆ ಏಳನೇ ವೇತನವನ್ನು ಜಾರಿ ಮಾಡುವಂತೆ ಮನವಿ ಮಾಡಿಕೊಂಡರು. ಮನವಿ ಸ್ಪಂದಿಸಿದರಂತೆ ಆಗಸ್ಟ್ 1ರಿಂದ ಏಳನೇ ವೇತನದ ಜಾರಿ ಬರುವಂತೆ ಆದೇಶ ಹೊರಡಿಸಲಾಯಿತು. ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಕೆ ಸಂಗಮೇಶ್ ರವರ ಈ ನಿರಂತರ ಪ್ರಯತ್ನಕ್ಕೆ ಏಳನೇ ವೇತನ ಜಾರಿ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇವಾಗಲೇ ಏಳನೇ ವೇತನ ಫೆಬ್ರವರಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾಡಿಕೊಡ್ತಿರ್ತಕ್ಕಂಥ ಮಾತನ್ನು ಕೊಟ್ಟಿದ್ದರು. ಅದಾದಮೇಲೆ ಎಲೆಕ್ಷನ್ ಬಂತು, ನಿಂತೋಯ್ತು. ಈಗ ಅದಕ್ಕೆ ಮತ್ತೆ ಪೂರ್ವಭಾವಿ ಸಭೆಯನ್ನು ಮೊನ್ನೆ ಕರೆದಿದ್ರು ಅಂತ ಕಾಣುತ್ತೆ. ಎಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಕರೆದು ಅವರಿಗೆ ಏಳನೇ ವೇತನ ಜಾರಿಗೊಳಿಸಬೇಕು ಅಂತೇಳಿ ಮಾತಾಡಿದ್ದಾರೆ. ಅದು ಖಂಡಿತವಾಗ್ಲೂ ಮತ್ತೊಮ್ಮೆ ಅವ್ರ ಗಮನಕ್ಕೆ ತಂದು ಮಾಡಿಸ್ಕೊಡೋಂಥ ಪ್ರಯತ್ನ ಮಾಡಿಸ್ಕೊಟ್ಟೇ ಕೊಡ್ತೀನಿ. ಅದೇ ರೀತಿ NPS ಇದ್ದು ಓಲ್ಡ್ ಪೆನ್ಷನ್ ಸ್ಕೀಮು 2006ರಲ್ಲಿ ಇತ್ತು, ಅದನ್ನೇ ಮುಂದುವರಿಸಬೇಕು ಅಂತೇಳಿ ಅದು ಕೊಟ್ಟಿದ್ದೀರಾ, ಅದು ಕೂಡ ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀನಿ. ಜೊತೆಗೆ ಆರೋಗ್ಯ ಸಂಜೀವಿನಿ.